ದುಡ್ಡಿನಿಂದ ಹೋಗೋದ್ರೆ ಆರೋಗ್ಯ ಇಲ್ಲ, ಆರೋಗ್ಯದಿಂದ ಹೋದವ್ರಿಗೆ ದುಡ್ಡಿಲ್ಲ. ಇದಂತೂ ಕಟ್ಟಿಟ್ಟು ಬುತ್ತಿ ಸರ್. ನೀವೇನಾದ್ರೂ ಇಲ್ಲಿ ಕಲಬೆರಕೆ ಆಗುತ್ತೆ ಮತ್ತೊಂದು ಮಗದೊಂದು ಅಂತ ಹೇಳಿ ಪ್ರೂವ್ ಮಾಡಿದ್ರೆ ಒಂದು ಲಕ್ಷಗಳ ಬಹುಮಾನವನ್ನ ಆನ್ the spot ನಿಮಗೆ ಕೊಡ್ತೇವೆ. ಕಡಲೆ ಬೀಜದ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕೊಬ್ಬರಿ ಎಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲು, ಕುಸುಬಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಈ ಥರ ಎಲ್ಲ ರೀತಿಯ ಖಾದ್ಯ ತೈಲಗಳಂತ ಏನೇನಿದೆ ಎಲ್ಲ ರೀತಿಯ ಎಣ್ಣೆಗಳು ನಮ್ಮಲ್ಲಿ ಸಿಗುತ್ತೆ. ಎಲ್ಲದನ್ನು ಕೂಡ ನಿಮ್ಮ ಕಣ್ಣು ಮುಂದೆನೆ ಮಾಡ್ಕೊಡ್ತೀವಿ. ಮಾರೋರ್ಗೆ ಅವ್ರ ಮನ್ಸಲ್ಲಿ ಇರ್ಬೇಕಾಗುತ್ತೆ, ನನಗೆ ಹಣ ಬರ್ತಾ ಇದೆ, ನಾನು ಅದರಿಂದ ಅನ್ನ ತಿಂತಾ ಇದ್ದೀನಿ, ಜನಕ್ಕೆ ಒಳ್ಳೇದನ್ನ ಕೊಡಬೇಕು. ತಗೊಳ್ಳೋರ್ಗೆ ನೋಡಪ್ಪ, ನಾನು ಕೊಟ್ಟಿರೋ ದುಡ್ಡಿಗೆ ಒಳ್ಳೆ ಉತ್ಪನ್ನವನ್ನ ಕೊಡ್ತಾ ಇದ್ದಾರೆ, ಅದನ್ನ ನಾನು ಉಪಯೋಗ ಮಾಡಿದ್ರೆ ನನ್ಗೆ ಒಳ್ಳೇದಾಗತ್ತೆ. ಇವೆರಡೂ ಇರ್ಬೇಕಾಗತ್ತೆ. ದೊಡ್ಡ ದೊಡ್ಡ ಕಂಪ್ನಿಗಳು ಏನ್ ಬಿಸ್ಕೆಟ್ ತಯಾರಿಕೆ ಮಾಡ್ಲಿಕ್ಕೆ ಆಂಟಿ ಕೇಕಿಂಗ್ ಏಜೆಂಟ್ಗಳನ್ನ ಉಪಯೋಗ ಮಾಡ್ತಾ ಇದೆ, ಪ್ರಿಸರ್ವೇಟಿವ್ಗಳನ್ನ ಯೂಸ್ ಮಾಡ್ತಾ ಇದೆ, ಸೋಡಿಯಂ ಬೆನ್ಸೈಟ್ನ ಯೂಸ್ ಮಾಡ್ತಾ ಇದೆ. ಇವ್ದು ಯಾವುದು ಕೂಡ ಮನುಷ್ಯನ ದೇಹಕ್ಕೆ ಒಳ್ಳೇದಲ್ಲ ಸರ್, ಇದು ಯಾವುದು ಒಳ್ಳೇದಲ್ಲ ಸರ್. ಇದನ್ನ ತಿಂದ್ರೆ ದೇವರಾಣೆ ಹೇಳ್ತೀನಿ, ಇಪ್ಪತ್ತೈದು ವರ್ಷಕ್ಕೆ ಶುಗರ್ ಗ್ಯಾರಂಟಿ, ಮೂವತ್ತೈದು ವರ್ಷಕ್ಕೆ ನಿಮಗೆ ಬರಬಾರ್ದು ಕಾಯಿಲೆ ಬರುತ್ತೆ, ಐವತ್ತು ವರ್ಷಕ್ಕೆ ಗ್ಯಾರಂಟಿ, ಬಿದಿರು ಮೋಟ್ರು ಗ್ಯಾರಂಟಿ. ಆ, ಇದು ನಮ್ಮ ಸ್ವದೇಶಿ ಜಾಗರಣ ಮಂಚ ಒಂದು ಪ್ರೇರಣೆಯಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಈ ಸೊ ಸಿದ್ಧಗಂಗಾ ಆಯಿಲ್ ಮಿಲ್ಲು. ನಮ್ಮ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಕಡಿಮೆ ದುಡ್ಡಲ್ಲಿ ಜನರಿಗೆ ಒಳ್ಳೆ ಉತ್ತಮವಾದ ಒಂದು ವಸ್ತುಗಳನ್ನ ಕೊಡಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ, ಜೊತೆಗೆ ನಮ್ಮ ಗುರಿನೂ ಕೂಡ ಹೌದು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ತುಂಬಾ ಆ, ವಸ್ತುಗಳು ಮಾರಾಟಕ್ಕೆ ಬರ್ತಾ ಇದೆ, ಆದ್ರೆ ದುಪ್ಪಟ್ಟು ಬೆಲೆ ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿವರೆಗೂ ಕಡಲೆ ಬೀಜದ ಎಣ್ಣೆಗಳು ಕೊಡ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ಮಾರಾಟಗಳಾಗ್ತಾ ಇದೆ. ಅವ್ರವ್ರ ಬಿಸ್ನೆಸ್ಸು ಮತ್ತು ಅವ್ರವ್ರ ಬ್ರ್ಯಾಂಡು ಮಾಡ್ಕೊಳ್ಳಿ, ನಮ್ದು ಯಾವುದೇ ಥರ ತೊಂದರೆ ಇಲ್ಲ. ನನ್ನಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕಡಿಮೆ ಬೆಲೆಗೆ ಕೇವಲ ಇನ್ನೂರ ಎಪ್ಪತ್ತು ರೂಪಾಯಿಗೆ ನಾನು ಕಡಲೆ ಬೀಜದ ಎಣ್ಣೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನ ಎಂಪ್ಲಾಯೀಸ್ಗೆ, ನನ್ನ ಒಂದು ಒಂದು ಬಾಡಿಗೆಗೆ, ನಮ್ಮ ಒಂದು ಮೇಂಟೆನೆನ್ಸ್ಗೆ ಎಷ್ಟು ಬೇಕು ಅಷ್ಟು ಹಣ ಸಾಕು. ಅದನ್ನ ಹೊರತುಪಡಿಸಿ ಜನರಿಗೆ ಅನುಕೂಲ ಆಗಬೇಕು ಅನ್ನೋದು ನಮ್ಮ ಗುರಿ. ಆ, ಈಗ ತುಮಕೂರಿನಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಪ್ರಾರಂಭ ಮಾಡಿದೀವಿ. ತಿಪ್ ತಿಪ್ಟೂರಿನಲ್ಲಿ ಈ ಹಿಂದೆಯಿಂದನೂ ಕೂಡ ಇದೆ. ಆ, ತಿಪಟೂರು, ತುಮಕೂರು, ಗುಬ್ಬಿ ಈ ಮೂರು ಕಡೆ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮ್ಮಲ್ಲಿ ವಿಶೇಷವಾಗಿ ಕಡಲೆ ಬೀಜದ ಎಣ್ಣೆನೇ ಇದೆ. ಆ, ಇದು ತುಮಕೂರು ಮಂಡಿಪೇಟೆ ಆ, ಯಲ್ಲಿ ಆಯಿಲ್ ಮಿಲ್ ರಸ್ತೆ ಅಂತಾನೆ ಇದೆ.
ಇದು ಎಲ್ಲಿ ಬರುತ್ತೆ ಇದು?
ಏಕೈಕ ಆಯಿಲ್ ಮಿಲ್ಲು ಈಗ ನಮ್ದೊಂದೇ ಇರೋದು ಸಿದ್ಧಗಂಗಾ ಆಯಿಲ್ ಮಿಲ್.
ಈಗ ಹೊರಗಡೆಯಿಂದ ಬಂದವ್ರಿಗೂ ಕೊಡ್ತೀರಾ ಅಥವಾ ಲೋಕಲ್ ಮಾತ್ರ ಕೊಡ್ತೀರಾ?
ಸರ್, ಈಗ ನಮ್ಗೆ ಸ್ಥಳೀಯರು ಮುಖ್ಯ ಕಾನ್ಸೆಪ್ಟ್ ಸರ್. ಯಾಕಂತ ಹೇಳಿದ್ರೆ ಹೊರಗಡೆ ಈಗ ಎಲ್ಲೋ ಕೂತ್ಕೊಳ್ತಾರೆ, ಮೊಬೈಲ್ ನೋಡ್ತಾರೆ, ಅವ್ರಿಗೆ ಕಳಿಸ್ಕೊಡು, ನನ್ಗೆ ಅಲ್ಲಿಗೆ ಬೇಕು ಇಲ್ಲಿಗೆ ಬೇಕು ಅಂದ್ರೆ ತುಂಬಾ ಕೊಡಕ್ಕೆ ಬಹಳ ಸಮಸ್ಯೆ. ಹಂಗಾಗಿ ಸ್ಥಳೀಯರು ಯಾರಿದ್ದೀರಿ ತುಮಕೂರು ನಗರದಲ್ಲಿ, ತುಮಕೂರು ಆಸ್ಪಾಸ್ನಲ್ಲಿ ಯಾರಿದ್ದೀರಿ, ಸ್ಟೀಲ್ ಕ್ಯಾನ್ಗಳನ್ನ ತಗೊಂಡ್ ಬನ್ನಿ.
ನಿಮ್ಮ ಕಣ್ಮುಂದೆನೆ ಹರಿದ್ಬಿಟ್ಟು ನಿಮ್ಮ ಕಣ್ಮುಂದೆನೆ ಕೊಡುವಂಥದ್ದು ಆಗಿರುತ್ತೆ. ಯಾವುದು ಕೂಡ ಸ್ಟೋರ್ ಮಾಡಿರಲ್ಲ. ನಿಮಗೆ ನಿಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಡ್ತೀವಿ. ಬೀಜ ಯಾವುದೇ ರೀತಿ ಕಳಪೆ ಬೀಜಗಳನ್ನ ಉಪಯೋಗ ಮಾಡಲ್ಲ. ಕೆಲವರೆಲ್ಲ ಏನ್ ಮಾಡ್ತಾರೆ, ಉಳ್ತಿರೋದು ಕೊಳ್ತಿರೋದೆಲ್ಲ ಹಾಕಿ ಮಾಡಿ ಕೊಡುವಂಥದ್ದು ಇರುತ್ತೆ. ನಮ್ಮಲ್ಲಿ ತುಂಬಾ ಉತ್ತಮವಾದ ಗುಣಮಟ್ಟ ಇರ್ತಕ್ಕಂಥ ಕಡಲೆ ಬೀಜಗಳನ್ನ ಉಪಯೋಗ ಮಾಡ್ತೀವಿ. ನೀವು ಬಂದು ಅದನ್ನ ಕೈಯಲ್ಲಿ ಇಟ್ಕೊಂಡು ನೀವು ಅದನ್ನ ನೋಡ್ಕೊಳ್ಬೋದು. ಅದನ್ನ ನೀವು ನೋಡಿ ಪರೀಕ್ಷಿಸಿದ ನಂತರದಲ್ಲಿ ನಾವು ಮಿಲ್ನ ಮಾಡ್ಕೊಡ್ತೇವೆ. ಕೇವಲ ಇನ್ನೂರ ಎಪ್ಪತ್ತು ರೂಪಾಯಿ ಪೇ ಮಾಡಿದ್ರೆ ಸಾಕು. ಈಗ ಬೇರೆ ಕಡೆ ಎಲ್ಲ ಏನಾಗುತ್ತೆ, ನೀವು ಕಡಲೆ ಬೀಜನ ನೀವೇ ಅಂಗಡಿಯಿಂದ ತಗೊಂಡು ಹೋಗ್ತೀರಿ, ಅದಕ್ಕೆ ಹಾಕ್ಲಿಕ್ಕೆ ಅಂತ ಟ್ವೆಂಟಿ ರುಪೀಸ್ ಚಾರ್ಜಸ್ ಇರುತ್ತೆ, ಮತ್ತೆ ಈ ಥರದ್ದೆಲ್ಲ ಇರುತ್ತೆ. ಅದೆಲ್ಲ ನಿಮಗೆ ರಿಸ್ಕಿ ಅನ್ನಿಸ್ಬೋದು. ನಮ್ಮಲ್ಲೇ ಕಡಲೆ ಬೀಜ ಇದೆ, ನೀವು ಯಾವುದೇ ಥರದ ಹಣ ಪೇ ಮಾಡೋಗಿಲ್ಲ. ಲೀಟರ್ಗೆ ಇನ್ನೂರ ಎಪ್ಪತ್ತು ರೂಪಾಯಿ, ಎಲ್ಲ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ, ಇನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದೀವಿ. ಕಾರಣ ಇಷ್ಟೇ, ನಮ್ಮಲ್ಲಿ ತುಂಬಾ ಜನ ನಾವು ನನಗೆ ಪ್ರಶ್ನೆಗಳು ಮಾಡಿದ್ರು, ನೀನ್ ಯಾಕೆ ಕಡಿಮೆ ಕೊಡ್ತಾ ಇದೀಯಾ, ಹೆಂಗೆ ಏನು, ನೂರ ಮೂವತ್ತು ರೂಪಾಯಿ ಇದೆ ಕಡಲೆ ಬೀಜ ಹಂಗೆ ಹಿಂಗೆ ಅಂತ. ನಮ್ದು A P M C licence ಇದೆ. ನಾವು ನೇರವಾಗಿ ರೈತರಿಂದ ಮತ್ತೆ ಬೇರೆ ಬೇರೆ ಕಡೆ ಕಡಲೆ ಬೀಜ ಎಲ್ಲಿ ಉಪಲಬ್ಧ ಇರುತ್ತೆ, ಎಲ್ಲಿ ಸಿಗುತ್ತೆ, ಅಲ್ಲಿಂದ ನಾವು ನೇರವಾಗಿ ಪ್ರೊಕ್ಯೂರ್ ಮಾಡ್ಕೊಳ್ತೇವೆ. ನಾವು ತಗೊಳ್ತಕ್ಕಂಥದ್ದು ನಾವು ತಿಂಗಳಿಗೆ ನಮ್ಗೊಂದು ಮೂವತ್ತು ಟನ್ನು ನಲ್ವತ್ತು ಟನ್ ಹಿಂಗ್ ಬೇಕಾಗುತ್ತೆ. ನಮ್ಗೆ ಮೂರ್ ಕಡೆ ಇರೋದ್ರಿಂದ ಮೂವತ್ತು ಟನ್ನು ನಲ್ವತ್ತು ಟನ್ ಹಿಂಗ್ ತರಿಸ್ಕೊಳ್ತೀವಿ, ನಮ್ಮ ರಿಕ್ವೈರ್ಮೆಂಟ್ ಹೇಗಿರುತ್ತೆ ಆಗ. ಹಾಗಾಗಿ ಯೂಶಲಿ ಏನಾಗುತ್ತೆ, ನಾವು ಹೆಚ್ಚಿನ ಮಟ್ಟದಲ್ಲಿ ಖರೀದಿ ಮಾಡಿದಾಗ, ಹೆಚ್ಚು ಉತ್ಪಾದನೆ ಮಾಡಿದಾಗ ಅದ್ರ ಕಾಸ್ಟ್ ಕಡಿಮೆ ಬಿದ್ದೇ ಬೀಳುತ್ತೆ. ಹಾಗಾಗಿ ನಾವು ಯಾರೋ ಬೇರೆಯವ್ರಿಗೆ ಕೊಟ್ಟು ಅವರು ತಗೊಂಡೋಗಿ ದುಪ್ಪಟ್ಟಿಗೆ ಮಾರೋದ್ಕಿಂತ ನಾವು ನೇರವಾಗಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನೇರವಾಗಿ ಗ್ರಾಹಕರಿಗೆ ಕೊಡುವಂಥದ್ದನ್ನೇ ಕೂಡ ಮಾಡ್ತಾ ಇದೀವಿ. ಹಾಗಾಗಿ ಇದ್ರ ಸದುಪಯೋಗವನ್ನ ಎಲ್ಲ ಜನರು ಪಡ್ಕೊಳ್ಬೇಕು. ಜೊತೆಗೆ ಯಾರ್ಯಾರಿಗೆ ಡೌಟ್ ಇದೆ, ನಿಮ್ಗೆ ಇಲ್ಲಿ ತುಂಬಾ ಜನ ಹೇಳ್ಬೋದು ಇಲ್ಲಿ ಇಷ್ಟು ಕಡಿಮೆ ಕೊಡಕ್ ಸಾಧ್ಯನೇ ಇಲ್ಲ ಹಂಗೆ ಹಿಂಗೆ. ನಿಮಗೆ ಡೌಟ್ ಇರೋರ್ಗೆ ನೇರವಾಗಿ ಅಂಗಡಿಗೆ ಬಂದು ನೀವು ನೇರವಾಗಿ ಪರೀಕ್ಷೆ ಮಾಡ್ಬೋದು, ಕಡಲೆ ಬೀಜಗಳನ್ನ ಪರೀಕ್ಷೆ ಮಾಡ್ಕೊಳ್ಬೋದು, ನಂತರದಲ್ಲಿ ಮಿಲ್ ಮಾಡಿಸ್ಬೋದು. ನೀವೇನಾದ್ರೂ ಅದನ್ನು ಹೊರತುಪಡಿಸಿ ನೀವೇನಾದ್ರೂ ಇಲ್ಲಿ ಕಲಬೆರಕೆ ಆಗುತ್ತೆ ಮತ್ತೊಂದು ಮಗದೊಂದು ಅಂತ ಹೇಳಿ ಪ್ರೂವ್ ಮಾಡಿದ್ರೆ ಒಂದು ಲಕ್ಷಗಳ ಬಹುಮಾನವನ್ನ ಆನ್ the spot ನಿಮಗೆ ಕೊಡ್ತೇವೆ. ಈಗ ಕಡಲೆ ಬೀಜ ಹಾಕಿ ಮಿಲ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ Tiptur ಮತ್ತೆ ತುಮಕೂರಿನಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಇಟ್ಕೊಂಡಿದೀವಿ. ನಿಮ್ಗೆ ಹೋಲ್ಸೇಲ್, ನೀವ್ ಯಾರಾದ್ರೂ ಉದ್ಯ ಉದ್ಯಮ ನಡೆಸ್ತಾ ಇದ್ದೀರಾ, ನಿಮ್ಗೆ ಬೇಕು ಅಂತ ಹೇಳಿದ್ರು ಕೂಡ ಹೋಲ್ಸೇಲ್ ಸಿಗುತ್ತೆ. ಯೂಶಲಿ ನಮ್ಮಲ್ಲಿ ಕಡಲೆ ಬೀಜದ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕೊಬ್ಬರಿ ಎಣ್ಣೆ, ವರ್ಜಿನ್ ಕೋಕೋನಟ್ ಆಯಿಲು, ಕುಸುಬಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಈ ತರ ಎಲ್ಲ ರೀತಿಯ ಖಾದ್ಯ ತೈಲಗಳಂತ ಏನೇನಿದೆ ಎಲ್ಲಾ ರೀತಿಯ ಎಣ್ಣೆಗಳು ನಮ್ಮಲ್ಲಿ ಸಿಗುತ್ತೆ. ಎಲ್ಲದನ್ನು ಕೂಡ ನಿಮ್ ಕಣ್ಣು ಮುಂದೆನೆ ಮಾಡ್ಕೊಡ್ತೀವಿ, ಯಾವುದು ಕೂಡ ಮುಚ್ಚುಮರೆ ಇಲ್ಲ. ರೀ ರೇಟ್ ಅಂತೂ ತುಂಬಾ ರೀಸನಬಲ್ ಆಗಿರುತ್ತೆ. ನೀವು ನಮ್ಮನ್ನ ಸಂಪರ್ಕಿಸಬಹುದಾಗಿದೆ.
ಈಗಿನ ಒಂದು ದಿನಮಾನಸದಲ್ಲಿ ಗಾಣದ ಎಣ್ಣೆ ಎಷ್ಟು ಮುಖ್ಯ ಜನಗಳಿಗೆ?
ಹ್ಮ್ ಹೌದು, ಈಗ ಏನಾಗ್ತಾ ಇದೆ, ಆ ತುಂಬಾ ಜನ ಈ ಗಾಣದ ಎಣ್ಣೆಗಳು ಕೂಡ ಕೊಂಕ್ ಮಾತಾಡ್ತಿರ್ತಾರೆ. ಏನಪ್ಪಾ ಅಂದ್ರೆ ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ, ಆ ಮತ್ತೆ ಏನು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇವೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ಒಂದು ಉತ್ತಮವಾದ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಸಂಚು ಅಂತ ಹೇಳ್ಬೋದು.
ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಬರುವಂತಹ ಯಾವುದೇ ಎಣ್ಣೆ ಆಗಿರ್ಬೋದು, ಯಾವುದು ಕೊಲೆಸ್ಟ್ರಾಲ್ ಅಲ್ಲ, ನೈಸರ್ಗಿಕವಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಇದು ಯಾವುದು ಅನಿಮಲ್ ಫ್ಯಾಟ್ ಅಲ್ಲ, ಮತ್ತೆ ಯಾವುದು ಕೂಡ ಮ್ಯಾನ್ ಮೇಡ್ ಅಲ್ಲ, ಎಲ್ಲ ಕೂಡ ನೈಸರ್ಗಿಕ ಬೀಜಗಳಿಂದ ತೆಗಿತಾ ಇರ್ತಕ್ಕಂಥದ್ದು. ಯಾರೋ ಇದನ್ನ ತಯಾರಿಸ್ತಾ ಇಲ್ಲ, ಕೆಮಿಕಲೈಸ್ ಮಾಡಿ ಕೆಮಿಕಲ್ನ ಹಾಕಿ ಯಾರು ತಯಾರಿಸ್ತಾ ಇಲ್ಲ. ನ್ಯಾಚುರಲ್ ಆಗಿ ಬೀಜಗಳಿಂದ ಬರುವಂತ ಎಣ್ಣೆ ಏನಿದೆ ಸ್ಥಳೀಯವಾಗಿರ್ತಕ್ಕಂಥದ್ದು. ಯಾವ ಬಯೋಟೆಕ್ನಾಲಜಿ ಮೂಲಕ ಎಣ್ಣೆ ಬರುವಂತ ಬೀಜಗಳಿರುತ್ತೆ ಅದೆಲ್ಲ ಯೂಸ್ ಮಾಡಲ್ಲ. ಸ್ಥಳೀಯವಾಗಿ ನಮ್ ಚಳ್ಳಕೆರೆ, ಮಧುಗಿರಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಉತ್ಪಾದನೆ ಆಗುವಂತ ಕಡಲೆ ಬೀಜಗಳನ್ನೇ ಯೂಸ್ ಮಾಡ್ ಮಾಡ್ಕೊಡುವಂಥದ್ದು. ಇದರಲ್ಲಿ ಯಾವುದೇ ತರ ಕೊಲೆಸ್ಟ್ರಾಲ್ ಎಲ್ಲ ಇಲ್ಲ ಸರ್. ಇದೆ ಬಹಳ ಒಳ್ಳೇದು, ಹಾರ್ಟ್ಗೂ ಆಗ್ಲಿ, ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಬೇಕಾದಂತಹ ಎಲ್ಲ, ಒಬ್ಬ ಮನುಷ್ಯನ ಒಂದು ದೈಹಿಕವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಮೆಗ್ನೀಷಿಯಂ ಇರ್ಬೋದು, ಬೇರೆ ಬೇರೆ ಏನ್ ಮಿನರಲ್ಸ್ ಇರ್ಬೋದು, ಎಲ್ಲ ಏನೇನ್ ಬೇಕು ಅದನ್ನೆಲ್ಲ ಫುಲ್ಫಿಲ್ ಮಾಡುವಂಥ ಒಂದು ಕೆಪಾಸಿಟಿ ಇರುವಂತಹ ಇವೆಲ್ಲ ನ್ಯಾಚುರಲ್ ವಸ್ತುಗಳು ಸರ್.
ಮತ್ತೆ ಹಾಗಾದ್ರೆ ಗ್ರಾಹಕರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಗ್ರಾಹಕರು ನೀವೆಲ್ಲೇ ತಗೊಳ್ಳಿ, ನನ್ನ ಹತ್ರ ತಗೊಳ್ಬೇಕು ಅಂತ ಏನಿಲ್ಲ. ನಾನು ಸಿದ್ಧಗಂಗಾ ಆಯಿಲಲ್ಲೇ ತಗೊಳ್ಬೇಕು ಅಥವಾ ನಿಮ್ಮಲ್ಲೇ ನಮ್ಮಲ್ಲೇ ಬನ್ನಿ ಅಂತ ನಾನು ಎಲ್ಲೂ ಹೇಳಲ್ಲ. ನಾನು ಮುಂಚೆನೆ ಹೇಳ್ದಂಗೆ ಗಾಣಗಳ ಪುನರುತ್ಥಾನ ಆಗ್ಬೇಕು. ಎಲ್ಲೆಲ್ಲಿ ಗಾಣಗಳನ್ನ ಮಾಡಿದ್ದಾರೆ, ಎಲ್ಲೆಲ್ಲಿ ಈ ತರದ ವ್ಯವಸ್ಥೆ ಆಗಿದೆ ಅಲ್ಲಿ ಖರೀದಿ ಮಾಡ್ಕೊಳ್ಳಿ. ಆದ್ರೆ ಬೆಲೆಗಳನ್ನ ದುಪ್ಪಟ್ಟು ಕೊಡಕ್ ಹೋಗ್ಬೇಡಿ. ಬೆಲೆಗಳು ಎಷ್ಟಿರುತ್ತೋ ಸಾಮಾಜಿಕ ಮಾ ಸಾಮಾನ್ಯವಾಗಿ ಮಾರ್ಕೆಟ್ ಬೆಲೆ ಏನ್ ರೇಟ್ ಇರುತ್ತೆ ಆ ಬೆಲೆಯನ್ನ ತೆತ್ತು ನೀವು ಖರೀದಿ ಮಾಡೋದ್ರಲ್ಲಿ ಯಾವುದೇ ತರದ ತೊಂದರೆ ಇಲ್ಲ. ದಯವಿಟ್ಟು ಉದ್ಯೋಗ ಉದ್ಯೋಗ ಸೃಷ್ಟಿಗೆ ನೀವೆಲ್ಲರೂ ಕೂಡ ನೆರವಾಗ್ಬೇಕು. ಸ್ಥಳೀಯವಾಗಿ ಯಾರ್ಯಾರು ಈ ತರದ ವ್ಯವಸ್ಥೆ ಕೈ ಹಾಕಿದ್ದಾರೆ, ಗಾಣಗಳನ್ನ ನಡೆಸ್ತಾ ಇದ್ದಾರೆ, ದೇಶೀಯ ವಸ್ತುಗಳನ್ನ ಪ್ರೋ ಆ ಪ್ರೋತ್ಸಾಹ ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ, ಸ್ಥಳೀಯ ಮನೆ ಗೃಹ ಉತ್ಪನ್ನಗಳನ್ನ ಒಂದು ಉತ್ಪಾದನೆ ಮಾಡ್ತಾ ಇರ್ತಾರೆ. ಸಣ್ಣ ಸಣ್ಣ ಹಪ್ಪಳ ಮಾಡೋರು ಇರ್ಬೋದು, ನಿಪ್ಪಟ್ಟು ಮಾಡೋರು ಇರ್ಬೋದು, ಚಕ್ಲಿ ಮಾಡೋರು ಇರ್ಬೋದು, ಈ ತರ ಗೃಹೋತ್ಪನ್ನಗಳನ್ನ ಮಹಿಳೆಯರು ಮಾಡ್ತಾ ಇದ್ದಾರೆ. ಇಂಥ ವಸ್ತುಗಳನ್ನ ಖರೀದಿ, ಯಾವ್ದೋ ಚಿಪ್ಸು, ಯಾವ್ದೋ ಬೇರೆ ಬೇರೆ ದೇಶದ ಇಂದ ಬಂದಿರತಕ್ಕಂಥ ಬಿಸ್ಕೆಟ್ಸ್ಗಳು ಇದನ್ನ ತಿನ್ನೋದ್ಲು ಬದಲು ಸ್ಥಳೀಯವಾಗಿರುವಂಥದ್ದು ತಿನ್ನಿ. ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಆಗುತ್ತೆ, ಜನರಲ್ ಆಟೋಮೆಟಿಕ್ ಆಗಿ ಬೆಳ ಬೆಳವಣಿಗೆ, ಸಮಾಜದ ಬದಲಾವಣೆ ಕೂಡ ಆಗುತ್ತೆ. ಇದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ಜನಗಳು ಮತ್ತೆ ಈ ಒಂದು ಆ, ಸ್ಥಳೀಯ ಸಂಸ್ಥೆಗಳ ಪಾತ್ರ ಎಂತದ್ದು?
ಸರ್, ಈಗ ಏನಾಗುತ್ತೆ, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿದ್ರೆ ಯಾರೋ ಒಬ್ರಿಂದ ಸಾಧ್ಯ ಇಲ್ಲ, ಎಲ್ಲರೂ ಅದಕ್ಕೆ ಕೈ ಜೋಡಿಸ್ಬೇಕು. ಅದರಲ್ಲಿ ಕೊಳ್ಳೋರು ಇರ್ತಾರೆ, ಮಾರುವವರು ಇರ್ತಾರೆ. ಮಾರೋರ್ಗೆ ಅವ್ರ ಮನ್ಸಲ್ಲಿ ಇರ್ಬೇಕಾಗುತ್ತೆ, ನನ್ಗೆ ಹಣ ಬರ್ತಾ ಇದೆ, ನಾನು ಅದರಿಂದ ಅನ್ನ ತಿಂತಾ ಇದ್ದೀನಿ, ಜನಕ್ಕೆ ಒಳ್ಳೇದನ್ನ ಕೊಡ್ಬೇಕು. ತಗೊಳ್ಳೋರ್ಗೆ ನೋಡಪ್ಪ, ನಾನು ಕೊಟ್ಟಿರೋ ದುಡ್ಡಿಗೆ ಒಳ್ಳೆ ಉತ್ಪನ್ನವನ್ನ ಕೊಡ್ತಾ ಇದ್ದಾರೆ, ಅದನ್ನ ನಾನು ಉಪಯೋಗ ಮಾಡಿದ್ರೆ ನನ್ಗೆ ಒಳ್ಳೇದಾಗತ್ತೆ. ಇವೆರಡೂ ಇರ್ಬೇಕಾಗತ್ತೆ. ಹಾಗಾಗಿ ಯಾವತ್ತೇ ಆಗ್ಲಿ ವ್ಯವಹಾರದಲ್ಲಿ ಸ್ಥಳೀಯವಾಗಿ ಸಂಸ್ಥೆಗಳಿರ್ಬೋದು, ಮಾರಾಟ ಮಾಡೋರು ಇರ್ಬೋದು, ಇವ್ರಿಗೇನಪ್ಪಾ ಅಂತ ಹೇಳಿದ್ರೆ ವ್ಯವಹಾರದಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು, ಯಾವುದು ಕೂಡ ಮುಚ್ಚುಮರೆ ಮಾಡಬಾರ್ದು, ಎಲ್ಲ ಓಪನ್ ಅಪ್ ಆಗಿರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಇವತ್ತು ಆರೋಗ್ಯ ಸಮಸ್ಯೆ ಬರ್ಲಿಕ್ಕೆ ಜನರು ಕೂಡ ಕಾರಣರೇ ಸರ್. ಜನರು ತಿನ್ಲಿಲ್ಲ ಅಂದ್ರೆ ಯಾಕೆ ಮಾರಾಟ ಮಾಡ್ತಿದ್ರು ಸರ್? ಜನರ ಅಭಿರುಚಿಗೆ ತಕ್ಕಂತೆ, ಜನರ ಟೇಸ್ಟಿಗೆ ತಕ್ಕಂತೆ ಆಯಾ ಟೇಸ್ಟಿಂಗ್ ಪೌಡರ್ಸ್ ಇರ್ಬೋದು, ಆಯಾ ಕೆಮಿಕಲ್ಸ್ ಇರ್ಬೋದು ಬಂದಿದೆ. ಇವತ್ತು ನಾವೀಗ ಒಂದು ಇಪ್ಪತ್ತು ವರ್ಷದಿಂದ ಹದಿನೈದು ವರ್ಷದಿಂದ, ನಾನು ಚಿಕ್ಕೋನೆ, ನನಗೆ ಇಪ್ಪತ್ತೊಂಬತ್ತು ವರ್ಷ ಇರ್ಬೋದು, ನಾನು ಗೋಬಿ ಮಂಚೂರಿ ನನ್ನ ದೇವರಾಣೆ ನೋಡ್ದವನಲ್ಲ. ಆದ್ರೆ ಅದೆಷ್ಟು ಬೇಗ ಅದು ಪ್ರಚುರ ಆಯ್ತು, ಎಷ್ಟು ಬೇಗ ಹಳ್ಳಿಯ ನಾವು ಪಾನಿಪುರಿ ಒಂದು ಕೇಳ್ತಿದ್ವಿ ಅವಾಗ ಅವಾಗ ಬಿಟ್ರೆ, ಚುರ್ಮುರಿ ಅಂತದಿಂತದ್ ಬೋಂಡಾ ಬಿಟ್ರೆ ನಮಗ್ ಸ್ನಾಕ್ಸ್ ಅಂತ ಏನೂ ಸಿಗ್ತಿರ್ಲಿಲ್ಲ. ಹಳ್ಳಿಲಿ ಅಜ್ಜಿ ಮಾಡಿದ ಚಕ್ಲಿ ಇರ್ಬೋದು, ಅಜ್ಜಿ ಮಾಡಿದ ಖಾರ ಬಿಟ್ರೆ ನಮ್ಗೆ ಸ್ನಾಕ್ಸು ಈ ಫಾಸ್ಟ್ ಫುಡ್ಸ್ಗಳಂತ ನೋಡೇ ಇರ್ಲಿಲ್ಲ. ಆದ್ರೆ ಯಾನಕ್ಕೋಸ್ಕರ ಅದು ಬಂತು ಅಂತ ಹೇಳಿದ್ರೆ ಅದಕ್ಕೆ ಹಾಕುವಂತ ಕೆಮಿಕಲ್ಸ್ ಇರ್ಬೋದು, ಅದಕ್ಕೆ ಹಾಕುವಂತ ಮೆಟೀರಿಯಲ್ ಇರ್ಬೋದು, ಜನರನ್ನ ಸೆಳೆಯುತ್ತೆ ಸರ್, ತನ್ನತ್ತ ಸೆಳೆಯುತ್ತೆ. ಆ ಟೇಸ್ಟ್ ಒಮ್ ಒಮ್ಮೆ ಟ್ರೈ ಮಾಡಿದ್ರೆ ಮತ್ತೊಂದ್ ಸಾರಿ ತಿನ್ನೋಣ, ಮಗದೊಂದ್ ಸಾರಿ ತಿನ್ನೋಣ ಅಂತ ಎಳ್ಕೊಂಡು ಹೋಗುತ್ತೆ. ಹಾಗಾಗಿ ಜನ ಹೆಲ್ತ್ ಕೆಡಿಸ್ಕೊತಾ ಇದ್ದಾರೆ. ಹಾಗಾಗಿ ಆ ನೀವು ಏನೇ ತಿನ್ನಿ, ಒಳ್ಳೇದನ್ನ ತಿನ್ನಿ, ಅದ್ರ ಬಗ್ಗೆ ನೂರ್ ಸಾರಿ ಯೋಚನೆ ಮಾಡ್ತೀನಿ. ಮಕ್ಳಿಗೆ ಕೊಡ್ಬೇಕಾದ್ರೂ ಅಷ್ಟೇ, ಯಾವ್ದು ಕೊಡ್ಬೇಕು ಯಾವ್ದು ಕೊಡಬಾರ್ದು ಅಂತಕ್ಕಂಥದ್ದು ಗಮನ ನೀವೆಲ್ಲರಿಗೂ ಇರ್ಲಿ ಅಂತ ಹೇಳಿ ನಾನು ಬಯಸ್ತೇನೆ. ಫಿಸಿಕಲ್ ವರ್ಕ್ ಇದ್ದ ಇಲ್ಲದೆ ಇದ್ದಾಗ ನಿದ್ದೆ ಬರಲ್ಲ. ಸಾಮಾನ್ಯವಾಗಿ ದೇಹ ದಣಿದಿದ್ರೆ ಮಾತ್ರ ಒಳ್ಳೆ ನಿದ್ರೆ ಬರ್ಲಿಕ್ಕೆ ಸಾಧ್ಯ. ದಣಿಬೇಕು ಅಂತ ಹೇಳಿದ್ರೆ ಕೆಲಸ ಮಾಡ್ಬೇಕು. ಕೆಲಸ ಮಾಡಿದ್ರೆ ನಮ್ಮ ತಿಂದಿರ್ತಕ್ಕಂಥ ಅನ್ನ ಜೀರ್ಣ ಆಗುತ್ತೆ, ನಮ್ಮ ದೇಹನೂ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾವು ಯಾವಾಗ ಕೆಲಸವನ್ನ ಮಾಡ್ತೇವೆ, ಫಿಸಿಕಲ್ ವರ್ಕ್ ಮಾಡ್ತೇವೆ, ಆವಾಗ ನಮ್ಮ ಆರೋಗ್ಯನೂ ಕೂಡ ಸುಧಾರಿಸುತ್ತೆ, ಯಾವುದೇ ತರ ಕಾಯಿಲೆಗಳಿಂದ ದೂರ ಇರ್ಬೋದು, ಜೊತೆಗೆ ನಮ್ಗೆ ಉತ್ತಮ ಜೀವನ ನಡೆಸ್ಲಿಕ್ಕೆ ಸಹಕಾರಿಯಾಗುತ್ತೆ. ನಾವೇನ್ ಮಾಡ್ತೀವಿ, ಇವತ್ತು ಫಿಸಿಕಲ್ ವರ್ಕ್ ಇಲ್ಲ, ಎಲ್ಲ ಕೂಡ ಸಿಸ್ಟಮ್ ಮುಂದೆ ಕೂತ್ಕೊಳ್ತಾರೆ. I T department ಅವರಂತೂ ಇವಾಗ ಅವ್ರಿಗೆ ಇಲ್ದೇ ಇರೋ ಕಾಯಿಲೆಗಳೇ ಇಲ್ಲ ಬಿಡಿ, ಅವ್ರಿಗೆ ಅವ್ರಿಗೆ ಗೊತ್ತಿರುತ್ತೆ, ಮೆಡಿಸಿನ್ಸ್ಗಳು ತಗೊಂತಿರ್ತಾರೆ, ವರ್ಕ್ ಮಾಡ್ತಾರೆ. ದುಡ್ಡಿನಿಂದ ಹೋಗೋದ್ರೆ ಆರೋಗ್ಯ ಇಲ್ಲ, ಆರೋಗ್ಯದಿಂದ ಹೋದವ್ರಿಗೆ ದುಡ್ಡಿಲ್ಲ. ಇದಂತೂ ಕಟ್ಟಿಟ್ಟು ಬುದ್ಧಿ ಸರ್. ಇವತ್ತೇನಾಗ್ತಾ ಇದೆ, ನಾನು ಹೇಳ್ದೆ ಈ ಗೋಬಿ ಮಂಚೂರಿ ಇರ್ಬೋದು, ಮತ್ತೊಂದು ಮಗನೊಂದು. ಮೊನ್ನೆ ಇವಾಗ ಬಣ್ಣಗಳನ್ನ ಬ್ಯಾನ್ ಮಾಡಿದ್ರು. ಅದು ಏನಪ್ಪಾ ಅಂತ ಹೇಳಿದ್ರೆ, ಸಮುದ್ರದಲ್ಲಿ ಹೋಗಿ ಒಂದ್ ಲೋಟ ನೀರ್ ತೆಗೆದು ಬುಟ್ಟಿಗೆ ಹಾಕೊಂಡ್ ಬಂದಂಗಾಯ್ತು. ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಏನ್ ಬಿಸ್ಕೆಟ್ ತಯಾರಿಕೆ ಮಾಡ್ಲಿಕ್ಕೆ ಆಂಟಿ ಕೇಕಿಂಗ್ ಏಜೆಂಟ್ಗಳನ್ನ ಉಪಯೋಗ ಮಾಡ್ತಾ ಇದೆ, ಪ್ರಿಸರ್ವೇಟಿವ್ಗಳನ್ನ ಯೂಸ್ ಮಾಡ್ತಾ ಇದೆ, ಸೋಡಿಯಂ ಬೆನ್ಸೈಟ್ ನ ಯೂಸ್ ಮಾಡ್ತಾ ಇದೆ. ಇವ್ ಯಾವ್ದು ಕೂಡ ಮನುಷ್ಯನ ದೇಹಕ್ಕೆ ಒಳ್ಳೇದಲ್ಲ ಸರ್, ಇದು ಯಾವ್ದು ಒಳ್ಳೇದಲ್ಲ ಸರ್. ಇದನ್ನ ತಿಂದ್ರೆ ದೇವರಾಣೆ ಹೇಳ್ತೀನಿ, ಇಪ್ಪತ್ತೈದು ವರ್ಷಕ್ಕೆ ಶುಗರ್ ಗ್ಯಾರಂಟಿ, ಮೂವತ್ತೈದು ವರ್ಷಕ್ಕೆ ನಿಮಗೆ ಬರಬಾರ್ದು ಕಾಯಿಲೆ ಬರುತ್ತೆ, ಐವತ್ತು ವರ್ಷಕ್ಕೆ ಗ್ಯಾರಂಟಿ, ಬಿದಿರು ಮೋಟ್ರು ಗ್ಯಾರಂಟಿ. ಇದನ್ನ ಬರ್ದಿಟ್ಕೊಳ್ಳಿ ಸರ್. ಮೂರು ಶತ್ರುಗಳು ಇತ್ತೀಚಿನ ದಿನಗಳಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ ಶತ್ರುಗಳು, ಇದನ್ನ ಎಲ್ಲರ ಮನೇಲೂ ಇರುತ್ತೆ. ಈ ಮೂರನ್ನ ಮನೆಯಿಂದ ತೆಗೆದ್ರೆ ನಿಮ್ಮ ನೂರಕ್ಕೆ ಎಪ್ಪತ್ತೈದು ಭಾಗ ಆರೋಗ್ಯ ಸುಧಾರಣೆ ಮಾಡುತ್ತೆ. ಮೊದಲನೇದಾಗಿ ಎಣ್ಣೆ, ಎರಡನೇದಾಗಿ ಮೈದಾ, ಮೂರನೇದಾಗಿ ಸಕ್ಕರೆ.
ಈ ಮೂರು ಮನುಷ್ಯನ ದೇಹಕ್ಕೆ ಬಹಳ ತೊಂದರೆ ಮಾಡ್ತಕ್ಕಂಥದ್ದು. ಎಣ್ಣೆ ಅಂತ ಹೇಳಿದ್ರೆ ರಿಫೈನ್ಡ್ ಆಯಿಲ್, ಏನು ಎಲ್ ಎಲ್ ಪಿ ಅಂತ ಕರಿತೀವಿ, ಲೈಟ್ ಲಿಕ್ವಿಡ್ ಪ್ಯಾರಾಫಿನ್ ಆಯಿಲ್ ಅಂತ ಹೇಳಿ ಕರಿತೀವಿ. ಇದನ್ನ ಏನು ಬ್ಲೆಂಡ್ ಮಾಡ್ತಾರೋ ಅದೆಲ್ಲ ಆಗೋಗ್ಬಿಡುತ್ತೆ. ಎಲ್ಲರಿಗೂ ಗೊತ್ತಿರೋ ವಿಷಯ. ಕಳೆದ ಹತ್ತಾರು ನಮ್ಮ ಯೂಟ್ ಖಾದರ್ ಅವ್ರು ಇರ್ಬೋದು, ನಮ್ಮ ಬೇರೆ ಬೇರೆ ಡಾಕ್ಟರ್ಸ್ಗಳೆಲ್ಲ ಹೇಳ್ತಾ ಬಂದಿದ್ದಾರೆ ಒಳ್ಳೇದಲ್ಲ ಒಳ್ಳೇದಲ್ಲ ಅಂತ. ಆದ್ರೂ ಜನ ಅದೇನೋ ಗೊತ್ತಿಲ್ಲ, ಅದ್ ಯಾವ ಅಡ್ವರ್ಟೈಸ್ಮೆಂಟ್ ನೋಡ್ತಾರೋ ಅಂತ ಗೊತ್ತಿಲ್ಲ, ಅದ್ರ ಮರೆ ಹೋಗ್ತಾ ಇದಾರೆ. ಅದಂತೂ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಮೂರು ಶತ್ರುಗಳನ್ನ ಮನೆಯಿಂದ ಫಸ್ಟ್ ಹೊರಗಾಕಿ ನೀವು ಆರೋಗ್ಯವಂತರಾಗಿರಿ.